ಕ್ರಾಂತಿ ನ್ಯೂಸ್ಗೆ ಸ್ವಾಗತ ಇಂದು ಮುರುಬಾಗಿಲು ತಾಲೂಕು ಮಧುಕೇರಿ ಗ್ರಾಮದ ಅಂಬೇಡ್ಕರ್ ಪುತ್ಥಳಿಗೆ ಮೇಲ್ಛಾವಣಿ ಹಾಕಿಸಿಕೊಟ್ಟ ಸಮಾಜ ಸೇವಕರು ಕೆಪಿ ಟ್ರಾವೆಲ್ಸ್ ಮಾಲೀಕರು ಬಲಹ ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ನಾಗರಾಜ್ ಆದೇಶ ಈ ಊರಿನ ಗ್ರಾಮಸ್ಥರು ಎಲ್ಲ ಜೆಡಿಎಸ್ ಮುಖಂಡರು ಅದ್ದೂರಿ ಸ್ವಾಗತ ಕೋರಿದರು ನಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಳಿಗೆ ಸುಧನ ಮಾಲೆ ಹಾಕಿ ಉದ್ಘಾಟನೆ ಮಾಡಿದರು ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಬಗ್ಗೆ ಹೇಳೋದಾದರೆ ಇವರು ಅನೇಕ ಸೇವೆಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ ದೇವಸ್ಥಾನದ ಅಭಿವೃದ್ಧಿಗೆ ಆರ್ಥಿಕ ಸಹಾಯ ಮದುವೆ ಸ್ಮಾರಕಗಳಿಗೆ ಆರ್ಥಿಕ ಸಹಾಯ ಬಡವರಿಗೆ ಯಾರೇ ಏನೇ ಕೇಳಿದ್ರೂ ಇಲ್ಲ ಅನ್ನದಿರಾ ಅವರ ಕೈಯಲ್ಲಾದ ಸಹಾಯ ಮಾಡುತ್ತಾ ಬರುತ್ತಿದ್ದಾರೆ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಇವತ್ತಿನ ದಿನ ಒಂದು ಹಬ್ಬದ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಅವರ ಮೇಲ್ಚಾವಣಿ ಮೇಲ್ಚಾವಣಿ ಉದ್ಘಾಟನೆ ಬಗ್ಗೆ ನಮ್ಮ ನಾಯಕರು ಆಗಿರ್ತಕ್ಕಂಥ ಕಾರ್ಯಕರ್ತ ನಾಗರಾಜ್ ನಾನು ಕೇಳಿದೆ ನಾ ತರ ಹದಿನೆಂಟನೇ ತಾರೀಕು ಎರಡು ಗಂಟೆಗೆ ನಮ್ಮ ಹುದೇರಿಯಲ್ಲಿ ಅಂಬೇಡ್ಕರ್ ನೀವು ಬಂದು ಚಾಲನೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಾಯಕರು ಕೋಲಾರ ಡೈರಿ ನಿರ್ದೇಶಕರು ನಾಲ್ಕು ಸತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರ್ದೇಶಕರಾಗಿರ್ತಕ್ಕಂಥ ಅಮರಜ್ಯೋತಿ ವಿದ್ಯಾನ ಸಂಸ್ಥೆಯ ಸಂಸ್ಥಾಪಕರು ನಮ್ಮ ಜೆ ಡಿ ಎಸ್ ಮುಖ್ಯದ ಅಧ್ಯಕ್ಷ ಶುರು ಆಗಿರ್ತಕ್ಕಂಥ ಕಾಟನಲ್ಲಿ ನಾಗರಾಜನ್ ಅವರಿಗೆ ನಾನು ಯಾಕಂದರೆ ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿ ಕೊಡಿಸುವುದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಕೂಡ ಕಲ್ಸೋಕೆ ಇಷ್ಟಪಡ್ತಾ ಇದ್ದರು ಅದೇ ಥರ ಹಾಸೀನರಾಗಿರ್ತಕ್ಕಂಥ ಮಾಜಿ ಮಹಿಳಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಮೇಟ್ನೂರು ಸೀನನ್ ಅವರೇ ಬೆಟ್ರೂ ಸೀನನ್ ಅವರೇ ಹೊಸ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರೇ ವರ್ಧನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಎರಡು ಮುದ್ಗಿರಿಯವರ ನಮ್ಮ ರಾಜಣ್ಣ ಚಂದ್ರ ಅವ್ರ ಜೊತೆ ಸಂಪತ್ ಅವ್ರ ಜೊತೆ ಜಗದೀಶ್ ಅವ್ರ ಜೊತೆ ಭರತ್ ಅವ್ರ ಜೊತೆ ಮುದಗಿರಿ ಗ್ರಾಮಸ್ಥರು ಎಲ್ಲರ ಜೊತೆ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಮೂರು ದಿವಸದಿಂದ ಶ್ರಮ ಪಟ್ಟಿದ್ದಾರೆ ಅವ್ರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ ನಮ್ಮ ಸ್ನೇಹಿತರು ಇನ್ನೊಬ್ಬರು ವೇದಿಕೆಯಲ್ಲಿ ಆಸೀರಾಗಿದ್ದಾರೆ ಬೆ ಶಂಕರ್ ಅವರು ಹಿರಿಯರು ಪಂಚಾಯಿತಿಯ ನಮ್ಮ ಹಿರಿಯರು ಆಗಿರ್ತಕ್ಕಂಥ ನಾಗನ್ ಅವರು ಆಸೀಸ್ ಆಗಿದ್ದಾರೆ ನಮ್ಮ ಲಕ್ಷ್ಮಾರಾಯಣರಾಗಿದ್ದಾರೆ ಮತ್ತು ಅಧ್ಯಕ್ಷರು ಆಗಿರತಕ್ಕೂ ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಕ್ರಮಣ ಈಗ ತಾನೇ ಮಾತಾಡಿರ್ತಕ್ಕಂಥ ನನ್ನ ಸ್ನೇಹಿತ ನನ್ನ ಕ್ಲಾಸ್ಮೇಟ್ ಕದ್ದರು ಕೂಡ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಒಂದು ಹಿತನುಡಿ ಅತ್ಯುತ್ತಮವಾಗಿ ಎಲ್ಲರೂ ಅಂಬೇಡ್ಕರ್ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿರ್ತ ಕೊಡ್ತಾ ಇರ್ತಾನೆ ನಾನು ಕೂಡ ವಿಪರೀತ ಸೋಷಲ್ ಮೀಡಿಯಾದಲ್ಲಿ ಕೂಡ ನೋಡ್ತಾ ಇರ್ತೀನಿ ಒಳ್ಳೆಯದು ಯಾಕೆಂತಂದ್ರೆ ಈ ಭಾರತ ದೇಶ ನಡಿಬೇಕು ಅಂತಂದ್ರೆ ಒಂದ್ ದಾರಿಯಲ್ಲಿ ಕಮಲು ಕೊಟ್ಟು ಏನಿತ್ತು ಅದನ್ನೆಲ್ಲ ಸರಿಪಡಿಸಿ ನಮ್ಗೆ ದಾರಿ ಮಾಡಿಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವತ್ತಿನ ದಿನ ನಾನು ಮುಂದಿನವರು ಕೂಡ ಮಸೀದಿ ದೇವಸ್ಥಾನಗಳಲ್ಲಿ ಕೊಟ್ಟಿದ್ದೀನಿ ಯಾವುದೋ ನನ್ನ ಮನಸ್ಸಲ್ಲಿ ಅಂಬೇಡ್ಕರ್ ಅವರಿಗೆ ಏನು ಮಾಡಿಲ್ಲ ಅಂತ ಗೊತ್ತಾಯಿದ್ದೆ ಈ ಅವಕಾಶವನ್ನು ನನಗೆ ಮುದಗಿರಿ ಗ್ರಾಮಸ್ಥರು ಎಲ್ಲರೂ ಕೂಡ ಸೇರಿ ನಾನು ಮಾಡಿಕೊಟ್ಟಿದ್ದೀರಾ ಎಲ್ಲಾ ಮುದುಗಿರಿ ಗ್ರಾಮಸ್ಥವ್ರಿಗೆ ನಾನು ಧನ್ಯವಾದಗಳನ್ನು ಯೋಚನೆ ಒಂದು ನಮ್ಮ ಕೊಟ್ಟಿದ್ದಕ್ಕೆ ನಾಗರಾಜಣ್ಣ ಅವರಿಗೆ ಮೊಟ್ಟ ಮೊದಲ ನಾನು ಅಭಿನಂದನೆ ಸಲ್ಲಿಸುತ್ತಾ ಇದಕ್ಕೆ ನಮ್ಮ ಶಾಸಕರು ಕೂಡ ಬರಬೇಕಾಗಿತ್ತು ಬರಬೇಕಿತ್ತು ನಿನ್ನೆ ಫೋನ್ ಮಾಡಿದ್ರಿ ಫೋನ್ ಮಾಡಿದಾಗ ಸೆಷನ್ ಅಲ್ಲಿ ಇದ್ದವರು ತುಂಬಾ ಬಹಳ ಮುಖ್ಯವಾದ ವಿಷಯದನ್ನ ಸೆಷನ್ ಅಲ್ಲಿ ಮಾತಾಡಬೇಕಾಗಿರೋದ್ರಿಂದ ಅವರು ಈ ಈ ಕಾರ್ಯಕ್ರಮಕ್ಕೆ ಧಾರ ಆಗಿದ್ದಾರೆ